ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಜೊತೆಯಲ್ಲಿ ಧರ್ಮಸ್ಥಳ ಮಂಜುನಾಥನ ಬಗ್ಗೆ ಅಪಪ್ರಚಾರ ಮಾಡ್ತಾರಲ್ಲ, ಅದ್ರ ಬಗ್ಗೆ ತಾವು ಭಕ್ತರಾಗಿ ಏನ್ ಹೇಳ್ತೀರಿ?
ತುಂಬಾ ಏನು ಷಡ್ಯಂತ್ರ ನಡೀತಾ ಇದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಅವ್ರ ಬಗ್ಗೆ ನಡೀತಾ ಇದೆ ಸುಳ್ಳು. ಸ್ವಸಹಾಯ ಸಂಘ ನಡೆಸ್ಕೊಂಡು ಮಹಿಳೆಯರಿಗೆ ಎಷ್ಟೊಂದು ಉಪಯೋಗವಾದಂತ ಕೆಲಸ ಮಾಡ್ತಾ ಇದ್ದಾರೆ.
ಪ್ರಚಾರ ಮಾಡೋರ್ ಬಗ್ಗೆ ಏನ್ ಹೇಳ್ತೀರಿ?
ಅವ್ರ ಅವಿವೇಕಿಗಳು, ಅವರು ನಿಜವಾದ ಮನುಷ್ಯರಲ್ಲ. ಆ ದುಡಿಮೆ ಮಾಡ್ಕೋಬೇಕಲ್ಲ ಅವ್ರ ಬದುಕಕ್ಕ. ಪ್ರತಿ ಡೈರಿಗೆ ಒಂದೊಂದ್ ಲಕ್ಷ ಕೊಡುಗೆ ಕೊಟ್ರ. ಹೆಗ್ಡೆಯವರು ಅಂದ್ರೆ ಒಬ್ರು ಸಾಮಾನ್ಯ ವ್ಯಕ್ತಿ ಅಲ್ಲ, ದೇವ್ರಿಗೆ ಸಮಾನ.
ಅವ್ರ ಬಗ್ಗೆ ನಡೀತಾ ಅಪಪ್ರಚಾರ ಅತ್ಯಂತ ಹೇಡಿತನ ಮತ್ತು ಶುದ್ಧ ಸುಳ್ಳು ಅಂತ.
ಅಣ್ಣಪ್ಪ ಸ್ವಾಮಿ ಅವ್ರನ್ನ ಸುಲಭವಾಗಿ ಒಳಗಡೆ ಕಾಲಿಡಕ್ಕೂ ಬಿಡಲ್ಲ.
ಜೈನ ಧರ್ಮಕ್ಕೆ ಸೇರಿರ್ಬೋದು ವೀರೇಂದ್ರ ಹೆಗ್ಗಡೆ ಅವರು, ಆದ್ರೆ
ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಜೊತೆಯಲ್ಲಿ ಧರ್ಮಸ್ಥಳ ಮಂಜುನಾಥನ ಬಗ್ಗೆ ಕೆಲವರು ಅಪಪ್ರಚಾರ ಮಾಡ್ತಾರಲ್ಲ, ಅದ್ರ ಬಗ್ಗೆ ತಾವು ಭಕ್ತರಾಗಿ ಏನ್ ಹೇಳ್ತೀರಿ?
ಅದೆಲ್ಲ ಬರೀ ಶುದ್ಧ ಸುಳ್ಳು. ತುಂಬಾ ಏನು ಷಡ್ಯಂತ್ರ ನಡೀತಾ ಇದೆ ಅಷ್ಟೇ ಬಿಟ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿ ಅವ್ರ ಬಗ್ಗೆ ನಡೀತಾ ಇರೋ ಸುಳ್ಳು. ಅವರು ಆ ಥರ ಮಾಡಂಗಿದ್ದಿದ್ರೆ ಈಗ ಸ್ವಸಹಾಯ ಸಂಘ ನಡ್ಸ್ಕೊಂಡು ಮಹಿಳೆಯರಿಗೆ ಎಷ್ಟೊಂದು ಉಪಯೋಗವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಹಂಗಿದ್ರೆ ಅವ್ರು ಯಾಕೆ ಮಾಡ್ತಾ ಇದ್ರು? ಅವರೆಲ್ಲ ಮಾಡ್ತಾ ಇಲ್ಲ. ಬರ ಭಕ್ತರ ದುಡ್ಡನ್ನ ಭಕ್ತರಿಗೆ ಚೆಲ್ತಾ ಇದ್ದಾರೆ ಹೊರತು ಅವರೇನು ತಮ್ಮ ಸ್ವಂತಕ್ಕೋಸ್ಕರ ಏನು ಉಪಯೋಗಿಸ್ತಾ ಇಲ್ಲ. ಈಗ ಲಕ್ಷಾಂತರ ಜನ ಬಂದ್ರು ಲಕ್ಷಾಂತರ ಊಟ, ನಾವು ಒಂದು ಮನೆಯಲ್ಲಿ ಒಂದು ನೂರು ಜನಕ್ಕೆ ಊಟ ಹಾಕೋ ಯೋಗ್ಯತೆ ಇರಲ್ಲ ನಮಗೆ. ಅಂಥದ್ರಲ್ಲಿ ಪ್ರತಿದಿನ ಕೂಡ ಲಕ್ಷಾಂತರ ಭಕ್ತರಿಗೆ ಅವರು ಊಟ ಉಪಚಾರ ಮಾಡಿ ಕಳಿಸ್ತಾರೆ. ಆಮೇಲೆ ಉಚಿತ ವಸತಿ ಗೃಹಗಳನ್ನು ಇದೆ ಅಂತಂದ್ರೆ ಒಂದು ತಮಾಷೆಯಾದಂಥ ವಿಚಾರ ಅಲ್ಲ. ಹಂಗಾಗಿ ಅವ್ರ ಬಗ್ಗೆ ನಡೀತಂಥ ಅಪಪ್ರಚಾರ ಅಪ ಅತ್ಯಂತ ಹೇಡಿತನ ಮತ್ತು ಶುದ್ಧ ಸುಳ್ಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸ್ವಾಮಿ, ನಿಮ್ಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ನಾವು ಕೂಡ ಚಿಕ್ಕದಿಂದಲೂ ನೋಡ್ಕೊಂಡ್ ಬಂದಿರುವಂತದ್ದು. ನಮ್ಮ ಮನೆಗಳಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರ ಫೋಟೋ, ಧರ್ಮಸ್ಥಳ ಮಂಜುನಾಥನ ಸ್ವಾಮಿ ಫೋಟೋ ನೋಡ್ತಾ ಇದ್ವಿ. ಇವತ್ತು ನೋಡಿ ಬದಲಾದ ಕಾಲ ಪರಿಸ್ಥಿತಿನಲ್ಲಿ ಅವ್ರ ಬಗ್ಗೆ ಅಪಪ್ರಚಾರ, ಕ್ಷೇತ್ರದ ಬಗ್ಗೆ ಅಪಪ್ರಚಾರ, ತಾವೊಬ್ರು ಹಿರಿಯರಾಗಿ ಏನ್ ಅನ್ಸುತ್ತೆ ನಿಮ್ಗೆ?
ನಾವು ಸಾಮಾನ್ಯ ವರ್ಷಗಳು ಪ್ರತಿ ವರ್ಷ ವರ್ಷನೂ ಈ ಸಂದರ್ಭದಲ್ಲಿ ಈ ದೇವಾಲಯಕ್ಕೆ ಬರೋದು ಹೋಯ್ತಾನೆ ಇರ್ತೀವಿ. ಆದ್ರೆ ಈ ಜನ ಸಮೂಹನ ಒಬ್ಬ ವ್ಯಕ್ತಿಯಾಗಿ ಅವರು ಅವ್ರ ಯಾವುದೇ ತೊಂದರೆ ಅಡ್ರು ಎಡರು ತೊಡರುಗಳು ಬರ್ದಂಗೆ ಅವರೆಲ್ಲನೂ ನಿಭಾಯಿಸ್ಕೊಂಡು ಯಾವುದೇ ತೊಂದರೆಗಳಾಗದ ರೀತಿಲಿ ಈಗ ಬಂದು ಅವ್ರ ಭಗವಂತನ ದರ್ಶನ ಮಾಡಿಸೋದ್ರಿಂದ ಹಿಡಿದು ಅವರ ಒಂದು ಊಟ ಉಪಚಾರಗಳೆಲ್ಲನೂ ಮಾಡಿಸಿ ಸಂತುಷ್ಟಿಯಿಂದ ಅವ್ರವ್ರ ಗ್ರಾಮಕ್ಕೆ ತೆರಳಿಸ್ತಾರೆ. ಒಂದು ಭಾಗ. ಎರಡನೇ ಭಾಗಕ್ಕೆ ಬಂದ್ರೆ ಇಡೀ ಗ್ರಾಮಾಂತರ ಪ್ರದೇಶಗಳಲ್ಲಿ ಅವರ ಕೊಡುಗೆ ಅಪಾರ.
ಹೇಗೆ ಹೇಗೆ
ಇವತ್ತು ಪ್ರತಿ ಒಂದು ಹಳ್ಳಿಗಳಲ್ಲೂ ಅವರು ಹಾಲಿನ ಡೈರಿಗಳು ಕಟ್ಟಡ ಮಾಡ್ಬೇಕಾದ್ರೆ ಹಾಲು ಕಟ್ಟಡ ನಿರ್ಮಾಣಕ್ಕೆ ಪ್ರತಿ ಡೈರಿಗೆ ಒಂದೊಂದು ಲಕ್ಷ ಕೊಡುಗೆ ಕೊಟ್ಟಾರ ನಮ್ಮ ಗ್ರಾಮಕ್ಕೂ ಸೇರಿಸಿ.
ಅಂದ್ರೆ ಸರ್ಕಾರ ಕೊಡದೇ ಇರೋ ಅಂತ ಹಣನ ಇವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ.
ಸರ್ಕ್ ಸರ್ಕಾರ ಕೊಡದೇ ಇದ್ದದನ್ನ ಇವ್ರು ತುಂಬಾರೆ.
ವಾವ್.
ಮತ್ತೆ ಈಗ ಗ್ರಾ ಗ್ರಾಮಗಳಲ್ಲಿ ಮಹಿಳೆಯರಿಗೆ ಸಾಕಷ್ಟು ಸಾಲ ಸೌಲಭ್ಯಗಳ ರೀತಿಲಿ ಕೊಟ್ಟು ಎಷ್ಟೋ ಕುಟುಂಬಗಳನ್ನ ಮುನ್ನಡೆಸ್ತಾವ್ರೆ ಇವತ್ತು. ಅದರ ಆ ಉದ್ದೇಶದಿಂದ ಅವ್ರು ಇವತ್ತು ಒಬ್ಬ ಒಂದು ದೇವ್ರಿಗೆ ದೇವ್ರಿಗೆ ಸಮಾನ. ಅವರು ಹೆಗ್ಡೆಯವರು ಅಂದ್ರೆ ಒಬ್ಬರು ಸಾಮಾನ್ಯ ವ್ಯಕ್ತಿ ಅಲ್ಲ.
ಯಾಕಂದ್ರೆ ಒಬ್ಬ ಸಾಮಾನ್ಯವಾಗಿ ಈಗ ಉದಾಹರಣೆಗೆ ನಾನೇ ಒಂದು ಹೇಳ್ತೀನಿ, ಈಗ ನಾವು ಒಂದ್ ಮನೇಲಿ ಒಂದು ಒಂದು ಸಾಮಾನ್ಯ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತಂದ್ರೆ ಆರ್ ಆರು ತಿಂಗಳು ದುಡಿತೀವಿ.
ದುಡಿತೀವಿ ನಿಜ.
ಒಂದ್ ಮದುವೆ, ಒಂದ್ ಮುಂಜಿ ಅಥವಾ ಒಂದ್ ಕಾರ್ಯಕ್ರಮ ಅಥವಾ ಒಂದು ಏನೋ ಮಾಡ್ಬೇಕು ಅಂದ್ರೆ ಆರು ಆರು ತಿಂಗಳು ದುಡಿತೀವಿ. ಅದ್ರಲ್ಲೂ ಇದು ಎಲ್ಲೋ ಒಂದು ಬೆರಳೆಣಿಕೆ ಅಷ್ಟು, ಅಂದ್ರೆ ಇಲ್ಲಿ ಹೋಲಿಕೆ ಮಾಡಿದ್ರೆ ಒಂದು ಬೆರಳೆಣಿಕೆ ಅಷ್ಟು ಜನ ಬಂದ್ರೆ ಅಷ್ಟಕ್ಕೆ ನಾವು ಸುಸ್ತಾಗಿರ್ತೀವಿ. ಅಂತಲ್ಲಿ ದಿನನಿತ್ಯ ಲಕ್ಷಾಂತರ ಮಂದಿಗೆ ಅವರು ಸಹಕರಿಸಿ ಯಾವ ತೊಂದರೆ ಇಲ್ದೇ ನಿಭಾಯಿಸೋ ಅಂಥವ್ರು, ಅವ್ರನ್ನ ನಾವು ದೇವ್ರು ಅನ್ಬೇಕಾ ಅಥವಾ ಮಾನವ ಅನ್ಬೇಕಾ? ಮಾನವ ರೂಪದಲ್ಲಿರುವಂತ ಒಬ್ಬ ದೈವ ಮಾನವ, ಅದನ್ನ ನಾವು ಕಲ್ಸ ಒಪ್ಕೋತೀವಿ.
ದೈವ
ಯಾಕಂದ್ರೆ ನಾವು ಪ್ರತಿ ವರ್ಷ ಒಂದ್ ಒಂದ್ ವರ್ಷ ಮಿಸ್ ಆದ್ರೂ ಪ್ರತಿ ವರ್ಷ ನಾನು ಸಾಮಾನ್ಯ ಆ ತಿಳುವಳಿಕೆ ಬಂದಾಗಿನಿಂದನೂ ಇಲ್ಲಿ ಬರ್ತಾನೆ ಇರ್ತೀವಿ.
ನೋಡಿ ಸ್ನೇಹಿತರೆ, ಇಂತಹ ಮಾತುಗಳನ್ನ ಕೇಳೋದಕ್ಕೆ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಇಂತಹ ಮಾತುಗಳನ್ನ ಕೇಳೋದಕ್ಕೆ ಯಾರೋ ಆ ಆದಿ ಬಿದಿ ಲೋಗೋ ಅಂತ ಸಣ್ಣ ಪುಟ್ಟ ಪೋಲಿ ಹುಡುಗರು ಹೇಳ್ತಾ ಇರುವಂತದಲ್ಲ. ನೋಡಿ, ನೀವೆಲ್ರು ನೋಡಿದ್ರಿ, ಎಲ್ರು ಕೂಡ ಹಿರೀಕರು, ಸಾಕಷ್ಟು ಅನುಭವ ಇರುವಂತ ಆ ವ್ಯಕ್ತಿಗಳು ಇಲ್ಲಿ ಹೇಳ್ತಾ ಇರುವಂತದ್ದು.
ನೋಡಿ
ಕ್ಷೇತ್ರದ ಬಗ್ಗೆ ಎಷ್ಟು ಅದ್ಭುತವಾದಂತ ಮಾತುಗಳು ಹೇಳಿದ್ರು ಸ್ವಾಮಿ.
ನೋಡಿ
ಇನ್ನು ಇನ್ನು ಅಪಪ್ರಚಾರ ಮಾಡೋರ್ ಬಗ್ಗೆ ಏನ್ ಹೇಳ್ತೀರಿ ಸ್ವಾಮಿ?
ಅವ್ರು ಅವ್ರ ಅವಿವೇಕಿಗಳು, ಅವರು ನಿಜವಾದ ಮನುಷ್ಯರಲ್ಲ. ಒಬ್ಬ ಮನುಷ್ಯತ್ವ ಆ ದುಡಿಮೆ ಮಾಡ್ಕೋಬೇಕಲ್ಲ ಅವ್ರು ಬದುಕಕ್ಕ. ಈಗ ಮೋಸದಿಂದ ದುಡಿಮೆ ಮಾಡ್ಕೋಬೇಕಲ್ಲ, ಷಡ್ಯಂತ್ರ ಮಾಡಿ ಅವ್ರು ಮಾಡ್ಬೇಕಾದ್ರೆ ಬೇರೆ ಹೊರಗಡೆಯಿಂದ ಎಲ್ಲೆಲ್ಲಿಂದೋ ಬರೋಂಥ ಹಣನ ಅವರು ದುರುಪಯೋಗ ಮಾಡ್ಕೊಂಡು ಅದನ್ನ ಇನ್ನು ಅವ್ರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡ್ಕೊಳಕ್ಕೋಸ್ಕರ ಇಲ್ಲಿ ತಗೊಬಂದ್ ಗೂಬೆ ಕೂರಿಸ್ತಾ ಇರೋದು.
ಷಡ್ಯಂತ್ರ ಮಾಡಿ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಕ ಮಾಡುವಂತ ಪ್ರಯತ್ನ ಪ್ರಯತ್ನ ಮಾಡ್ತಾ
ಭಗವಂತ ಸುಮ್ನೆ ಬಿಡಲ್ಲ, ಯಾರೇ ಬಿಟ್ರು ಭಗವಂತ ಸುಮ್ನೆ ಬಿಡಲ್ಲ.
ಅಂತವ್ರಿಗೆ ಅಣ್ಣಪ್ಪ ಸ್ವಾಮಿ ಬಗ್ಗೆ
ಅಣ್ಣಪ್ಪ ಸ್ವಾಮಿ ಅವ್ರನ್ನ ಸುಲಭವಾಗಿ ಒಳಗಡೆ ಕಾಲಿಡಕ್ಕೂ ಬಿಡಲ್ಲ.
ಏನ್ ಹೇಳ್ತೀರಾ? ಅಪಪ್ರಚಾರ ಮಾಡೋರ್ಗೆ ಈ ಮೂಲಕ ಏನ್ ಹೇಳ್ತೀರಾ?
ಅಪಪ್ರಚಾರ ಮಾಡೋರ್ಗೆ ತಕ್ಕ ಶಾಸ್ತಿ ಆಗ್ಬೇಕು, ಬುದ್ಧಿ ಕಲಿಸ್ಬೇಕು. ಅವ್ರು ಇನ್ ಮುಂದೆ ಇಂಥ ಅಪಪ್ರಚಾರಗಳಾಗ್ಲಿ, ಇಂಥ ಇದೊಂದೇ ದೇವಾಲಯ ಅಲ್ಲ, ಯಾವುದೇ ದೇವಾಲಯ ನಮ್ಮ ಕರ್ನಾಟಕದಲ್ಲಿ ಯಾವ ದೇವಾಲಯದಲ್ಲೂ ಇಂಥ ಸೃಷ್ಟಿ ಆಗ್ಬಾರ್ದು. ಯಾಕಂದ್ರೆ ಇದು ಒಂದು ಭಗವಂತನ ಸ್ಥಳ. ಈಗ ನಾವ್ ಏನ್ ಮಾಡ್ಕೊಂಡ್ ಬಂದ್ವಿ, ನಂಬಿದೀವಿ. ಈಗ ನಾವ್ ಏನ್ ಗೊತ್ತಾ, ಈಗ ದುಡ್ಡು ಕೊಟ್ಟು ಊಟ ಮಾಡ್ಕೊ ಹೋಗ್ಬೋದು, ಆದ್ರೆ ಅಲ್ಲಿ ಪ್ರಸಾದನೇ ತಿನ್ಬೇಕು ಅಂತ ಹೋಗಿ ಈಗ ಎರಡ್ ಕಿಲೋಮೀಟರ್ ನಡ್ಕೊಂಡು ಏನ್ ಉದ್ದೇಶಕ್ಕೆ?
ನಿಜ,
ಅವನ ಅವನದೊಂದು ನಮ್ಗೆ ಆಶೀರ್ವಾದ ಬೇಕು ಅಂತ, ಅವನ ಆಶೀರ್ವಾದ ಬೇಕು ಅಂತ ತಾನೇ ನಾವು ಶ್ರಮ ಪಟ್ಟು ಬಂದ್ವಿ. ಈಗ ಮುನ್ನೂರು ಮುನ್ನೂರು ಕಿಲೋಮೀಟರ್ ಇಂದ ಬಂದಿದ್ದೀವಿ ಬೆಳಗಾವಿ ನಿಧಿಗೆ ಹಿಡ್ಕೊಂಡು. ಏನಕ್ಕೆ ಬಂದಿದ್ದೀವಿ? ನಮ್ಮ ಗ್ರಾಮಕ್ಕೂ ಇಲ್ಲಿಗೂ ಮುನ್ನೂರು ಕಿಲೋಮೀಟರ್ ಆಗುತ್ತೆ. ಮುನ್ನೂರು ಕಿಲೋಮೀಟರ್ ಇಂದ ನಿದ್ದೆ ಬಿಟ್ಟು ಆ ಬಸ್ಸಲ್ಲಿ ಕೂತು ಎಲ್ಲ ಬಂದಿವಿ. ಏನಕ್ಕೆ ಬಂದಿದ್ದೀವಿ? ಅದೇನು ಕಾಣಿಸೋದೇ ಇಲ್ಲ ನಾವು. ಆಕ್ಚುಲಿ ನಾವು ಈಗ ನಾವು ಪೇಷಂಟ್ಗಳೇ, ಬಟ್ ಅದು ಬಂದ್ರು ಆ ಬಸ್ಸಲ್ಲಿ ಆ ಶ್ರಮದಲ್ಲಿ ಬಂದ್ರು ನಮ್ಗೇನು ಅನ್ಸೋದೇ ಇಲ್ಲ. ಆರಾಮಾಗಿ ನೋಡಿ ತಣ್ಣೀರ್ ಮುಳುಗಿವಿ ಐದು ಗಂಟೆಗೆ, ಆರಾಮಾಗಿ ಸರ್ತಿ ಸಾಲಲ್ಲಿ ಹೋಗಿ ದೇವ್ರ ದರ್ಶನ ಮಾಡೀವಿ, ಏನು ಅನ್ಸೇ ಇಲ್ಲ. ಅದೇ ಮನೇಲಿ ಇದ್ರ ಇದೇ ಹೇಳ್ತಾ ಅದೇ ಹೇಳ್ತಾ ಇದ್ದೇ ಇರ್ತದೆ. ಅದು ಸತ್ ನಿಜವಾಗಿ ಹೇಳ್ತಾ ಇರೋದು.
ನಿಜ, ನಿಜ ನಿಜ.
ಈಗ ನಾವು ಹೊರಗಡೆಗೆ ಹೋಗಲ್ಲ, ಉಣ್ಣೋದು ತಿನ್ನೋದು ಮಲಗೋದು, ಬೇಜಾರಾದ್ರೆ ತೋಟಕ್ಕೆ ಹೋಗೋದು, ಬಳ್ಕೊಂಬಂದ್ಬಿಡೋದು. ಈಗ ನೋಡಿ ಇಲ್ಲಿಂದ ಅಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಮೂರ್ ಮೂರು ಬಾರಿ ಓಡಾಡಿವಿ. ಬೆಳಗ್ಗೆ ಐದು ಗಂಟೆಗೆ ತಣ್ಣೀರ್ ಮುಳುಗಿ ನೇತ್ರಾವತಿಲಿ, ನಮ್ಗೇನು ಅನಿಸ್ತಾನೆ ಇಲ್ಲ.
ಇಲ್ಲಿ ಎಂತ ಅದ್ಭುತವಾದಂತ ಮಾತಾಡಿದ್ರು. ಇಲ್ಲಿ ಕ್ಷೇತ್ರದ ಬಗ್ಗೆ ಕ್ಷೇತ್ರದ ಬಗ್ಗೆ ಮತ್ತೊಬ್ಬರು ಭಕ್ತಾದಿ ಹೇಳಿದ್ರು, ಯಾರು ಎಷ್ಟೇ ಅಪಪ್ರಚಾರ ಮಾಡಿದ್ರು ಕೂಡ ಕ್ಷೇತ್ರದ ಬಗ್ಗೆ, ಆ ಧರ್ಮಸ್ಥಳ ಮಂಜುನಾಥನ ಬಗ್ಗೆ, ಅಣ್ಣಪ್ಪ ಸ್ವಾಮಿಯ ಬಗ್ಗೆ ಯಾರೇ ಕೂಡ ಅಪಪ್ರಚಾರ ಮಾಡಿದ್ರು ಕೂಡ ಅವ್ರಿಗೆ ತಕ್ಕ ಶಿಕ್ಷೆ ಆಗುತ್ತೆ ಅಂತ ಕೂಡ ಹೇಳಿದ್ರು. ಸರ್, ತಾವೇನ್ ಹೇಳ್ತೀರಿ ಸರ್ ಅಪಪ್ರಚಾರ ಮಾಡುವಂತವ್ರಿಗೆ?
ನಾವು ಒಂದೇ ಮಾತು ಹೇಳೋದು, ಅವ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಎರಡನೇ ಮಾತೇ ಇಲ್ಲ, ಒಂದೇ ಮಾತು ಹೇಳ್ತಾ ಇರೋದು ಅಷ್ಟೇ. ವೀರೇಂದ್ರ ಹೆಗ್ಗಡೆ ಅವರು ಒಬ್ಬ ದೈವ ಮಾನವ. ಈ ಮೈಸೂರಲ್ಲಿ ನಿಧಿ ಆಗಿರ್ಬೋದು, ಯಾವುದು ಮಕ್ಕಳಿಗೆ ಧರ್ಮಸ್ಥಳದ ಇದು ಆಗಿರ್ಬೋದು, ಎಲ್ಲಾ ಸಾಲ ಸೌಲಭ್ಯ ಚೆನ್ನಾಗಿ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಸರ್, ಇನ್ನು ಕ್ಷೇತ್ರದ ಬಗ್ಗೆ ಲಕ್ಷಾಂತರ ಜನ ದಿ- ದಿನನಿತ್ಯ ದಾನ ಅನ್ನದಾಸೋಹ ಆಗುವಂಥದ್ದು, ಲಕ್ಷಾಂತರ ಜನ ದರ್ಶನ ಮಾಡುವಂಥದ್ದು.
ಅದನ್ನ ಹೇಳಿದ್ರಲ್ಲ ನಮ್ ಅದ ಅದನ್ನ ಹೇಳಿದ್ರಲ್ಲ, ನಾವು ನಾಲ್ಕು ಜನಕ್ಕೆ ಅನ್ನ ಹಾಕಕ್ಕೆ ಕಷ್ಟ ಆಗಿದೆ, ಲಕ್ಷಾಂತರ ಜನಕ್ಕೆ ಅನ್ನ ಹಾಕಿ ಗೊತ್ತು ಗೊತ್ತಿಲ್ಲದಂಗೆ ಕಳಿಸ್ತಾ ಇದಾರಲ್ಲ, ಅದು ದೇವಮಾನ. ಈಗ ಮ- ಸ- ಯಾರು ಆಗದಿದ್ದವ್ರು ಏನ್ ಹೇಳ್ತಾರೆ ಗೊತ್ತಾ, ಅರಮನೆ ಕಿತ್ಬೋದು, ಇದನ್ನು ಅಪಪ್ರಚಾರ ವರ್ಸಿ ಸರ್ಕಾರ ಇನ್ನೊಂದು ಈ ಆ- ಈ ಇವರೆಲ್ಲ ನಮ್ಮ ಕಿಡಿಗೇಡಿಗಳು ಇದನ್ನ ಮಾಡಿ ಕಿ- ಕೀಳಲಿಕ್ಕೆ ಮಾಡ್ತಾ ಇರೋ ಇದೆಲ್ಲ ಸ್- ಕುತಂತ್ರ ಅಂತ ಹೇಳ್ತಾ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕುತಂತ್ರ ಕುತಂತ್ರ ಸರ್, ಈ ಮಾತು ತಮ್ಮ ಹತ್ರ ಕೇಳಲೇಬೇಕು ಸರ್. ಕೆಲವರು ಅಪಪ್ರಚಾರ ಮಾಡಿದ ಏನಂದ್ರೆ ಇದು ಹಿಂದೂ ಕ್ಷೇತ್ರ ಅಲ್ಲ, ಜೈನರ ಕ್ಷೇತ್ರ ಅಂತ ಹೇಳಿ ಕೂಡ ಹೇಳಿದ್ರು. ಸೊ ಅದ್ರ ಬಗ್ಗೆ ತಾವ್ ಹೇಳೋದಾದ್ರೆ ಸರ್?
ಹಿಂದೂ ಕ್ಷೇತ್ರನೇ ಇದು, ಯಾರು ಜೈನ ಕ್ಷೇತ್ರ ಅಲ್ಲ. ಇದು ತಲತಲಾಂತರದಿಂದ ಹಿಂದೂ ಕ್ಷೇತ್ರ ಅಂತ ಬಂದಿರೋದು, ಮಂಜುನಾಥ ಸ್ವಾಮಿ ಕ್ಷೇತ್ರ ಅಂತಲೇ ಬಂದಿರೋದು. ಅವರು ಜೈನ ಧರ್ಮಕ್ಕೆ ಸೇರಿರ್ಬೋದು ವೀರೇಂದ್ರ ಹೆಗ್ಗಡೆ ಅವರು, ಆದ್ರೆ ಹಿಂದೂ ಧರ್ಮಕ್ಕೋಸ್ಕರನೇ ಅವರು ಹಿಂದೂ ಹಿಂದೂ ದೇವಾಲಯನ ಕಟ್ಟಿ ಇಲ್ಲಿ ಲಕ್ಷಾಂತರ ಭಕ್ತರುಗಳಿಗೆ ಇದು ಮಾಡೋದು.
ಅಲ್ಲ, ಇನ್ನೊಂದಲ್ಲ ಇವ್ರೆ,
ಜೈನ ಮಾಡಂಗಿದ್ದೀರ ಅವರು ಇಲ್ಲಿ ಇಷ್ಟೊಂದು ಸೌಲಭ್ಯಗಳನ್ನ ಕೊಡ್ತಿರ್ಲಿಲ್ಲ. ಅದು ಎಲ್ಲ ಬರೀ ಸುಮ್ಮನೆ ಸುದ್ದು ಸುಳ್ಳು, ಜೈನರಾಗಿ ಈ ಥರ ಮಾಡ್ತಾ ಇರೋದು ಅವರ ಅಭಿವೃದ್ಧಿಗೋಸ್ಕರ ಅಂತ ಅವೆಲ್ಲ ಸುಳ್ಳು. ಬರೀ ಹಿಂದೂ ಜನಾಂಗಕ್ಕೋಸ್ಕರನೇ ಮಾಡ್ತಾ ಇರೋಂಥ ಇದು ದೇವಸ್ಥಾನ, ಹಿಂದೂ ದೇವಾಲಯನೇ ಇದು, ಜೈನಕ್ಕೆ ಸಂಬಂಧಪಟ್ಟದ್ದಲ್ಲ ಅಂತ ನಾವು ಹೇಳಕ್ ಬರಲ್ಲ. ಅವ್ರ ತಾತ, ಅವ್ರ ಮುತ್ತಾತ ರತ್ನ ಅವ್ರ ರವಿವರ್ಮ ಹೆಗಡೆ ಅಂತ ಇದ್ರಲ್ಲ, ಅವ್ರ ಕಾಲದಿಂದನೂ ಕೂಡ ಇದು ಧರ್ಮಸ್ಥಳ ಹಿಂದೂ ದೇವಾಲಯ ಅಂತಂದ್ರೆ ಪ್ರಸಿದ್ಧಿ ಆಗಿರೋದು. ಮುಂದೆನೂ ಇದೇ ತರ ಪ್ರಸಿದ್ಧಿ ಆಗುತ್ತೆ ಒಟ್ಟಿನಲ್ಲಿ, ಅದ್ರ ಬಗ್ಗೆ ಏನು ಅನುಮಾನ ಇಲ್ಲ ಅಂತ.
ಅಲ್ಲ ಇವ್ರೆ, ಈಗ ಅವ್ರು ಎಲ್ಲೂ ನಾನು ಜೈನರು ಹಿಂದೂ ಅಲ್ಲ ಅಂತ ಎಲ್ಲೂ ಹೇಳ್ಕೊಂಡಿಲ್ವಲ್ಲ.
ತಾವೇನು
ಯಾವ ಮಾಧ್ಯಮದಲ್ಲಾರ ಬಂದಿದ್ಯಾ? ಯಾವ ಪೇಪರ್ಲಾರ ಬಂದಿದ್ಯಾ?
ಏನು ಹೇಳ್ಕೊಂಡಿಲ್ಲ.
ಇಲ್ಲಿ ಯಾರು ಅದನ್ನ ಸೃಷ್ಟಿ ಮಾಡಿದಾರ? ಇಂಥ ನಾಯಿ ನರಿಗಳು ಸೃಷ್ಟಿ ಮಾಡಿರೋದಷ್ಟೇ. ಏನ್ ಹೇಳಿ, ಇಂಥ ನಾಯಿ ನರಿಗಳು ಇಂಥ ವಿಚಾರನ ಸೃಷ್ಟಿ ಮಾಡೋದಷ್ಟೇ. ನಿಮ್ಮಂಥವ್ರು ನಮ್ಮಂಥವ್ರು ಯಾರು ಸೃಷ್ಟಿ ಮಾಡಲ್ಲ. ಯಾಕಂದ್ರೆ ಅವ್ರನ್ನ ಅವ್ರನ್ನ ಈಗ ನಾವು ಬೇಕು ಅಂದ್ರೆ ಅವ್ರ ಪಾದ ಹಿಡಿತೀವಿಲ್ಲ, ನಾವು ಜೈನರು ಅಂತ ಪಾದ ಹಿಡಿದೀವ, ದೇವ್ರು ಅಂತ ಪಾದ ಹಿಡಿ, ನಂಬಿಕೆ ನಂಬಿಕೆ ಮುಖ್ಯ ಮನುಷ್ಯನಿಗೆ. ಏನ್ ಹೇಳಿ, ಒಂದು ನಂಬಿಕೆ ಮುಖ್ಯ. ಯಾವ ಅಡಚಣೆ ತೊಂದರೆ ಇದಾಗ್ಬೇಕಾದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿಸ್ತರಣೆ ಮಾಡ್ಬೇಕಾದ್ರೆ ಪ್ರತಿ ಡೈರಿಗೆ ಅಲ್ಲಿ ಕೆಲಸ ಮುಗೀತು, ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ ಕೊಟ್ಟು ನಮ್ಮ ಆಫೀಸಿಗೆ ಕೊಟ್ಬಿಡಿ ಅಂತ ಕೊಟ್ಟ ಒಂದ್ ತಕ್ಷಣ ನಮ್ಮ ಅಕೌಂಟ್ಗೆ ಹಣ ಬಂದ್ ಬಿದ್ದೋಗಿರ್ತದೆ ಒಂದ್ ಲಕ್ಷ.
ಅದ್ಭುತ ಅದ್ಭುತ ಸರ್, ತಾವು ಏನ್ ಹೇಳ್ತೀರಿ ಸರ್ ಕಡೆದಾಗಿ ಕ್ಷೇತ್ರದ ಬಗ್ಗೆ, ಆ, ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಜನಗಳ ಧಾರ್ಮಿಕ ನಂಬಿಕೆನ ಯಾವಾಗಲೂ ಯಾರೂ ಕೆಡ್ಸೋಕೋಬಾರ್ದು. ಈ ನಾವು ನಡ್ಕೊಂಡು ಹೋಗ್ತಾ ಇರೋದು ತುಂಬ ಅನುಕೂಲವಾಗ್ತದೆ. ಮತ್ತು ಯಾವುದೇ ಕಾರಣಕ್ಕೂ ಧರ್ಮನ ಒಡೆಯೋ ಥರ ಕೆಲಸಗಳನ್ನ ಮಾಡಬಾರ್ದು ಅಂತ ಕೇಳ್ಕೊಂಡು.
ಸ್ವಾಮಿ, ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಮೈಸೂರಿಂದ.
ಓಕೆ, ಧರ್ಮಸ್ಥಳದ ಬಗ್ಗೆ ನಿಮ್ಮ ಅಭಿಪ್ರಾಯ ಸ್ವಾಮಿ ಏನ್ ಹೇಳ್ತೀರಿ? ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆ?
ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಅಲ್ಲಿ ಧರ್ಮ ನಾವು ಇಲ್ಲಿ ಒಂದು ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಂದ್ಸರಿ ಬರ್ತಾ ಇರ್ತೀವಿ, ಭೇಟಿ ಮಾಡ್ತಾ ಇರ್ತೀವಿ. ಆಮೇಲೆ ಎಲ್ಲ ಇಲ್ಲಿ ಸುತ್ತಮುತ್ತ ತುಂಬಾ ನೇಚರ್ ಚೆನ್ನಾಗಿರೋದು ಮತ್ತೆ ದೇವಸ್ಥಾನದ್ದು ಇದೆಲ್ಲ ನೋಡ್ಕೊಂಡು ಖುಷಿ ಪಟ್ಟು ಮನೆಯವ್ರಿಗೂ ಈ ರೀತಿ ಇದೆ, ಈ ರೀತಿ ಎಲ್ಲ ಅಭಿವೃದ್ಧಿ ಆಗಿದೆ, ಆದ್ರೆ ತುಂಬಾ ಡೆವಲಪ್ಮೆಂಟ್ ಆಗಿದೆ.
ಯಾರೋ ವೀರೇಂದ್ರ ಹೆಗ್ಗಡೆ ಅವರು ಸಹ ಆ, ಜನಗಳಿಗೆ ಸ್ಪಂದಿಸಿ ಅದಕ್ಕೆ ತಕ್ಕಂತೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಇನ್ನೂ ಮಂಜುನಾಥ ಅವ್ರಿಗೆ ಒಳ್ಳೆ ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.